And I'm about to get the key to the city. Patty, like, forgetting out the coupe at the lot. Told her fuck twelve.
Friends, welcome to my YouTube channel Siri Truck Vlogs. ಹೊಸ್ದಾಗಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲಾಸ್ಟ್ ವಿಡಿಯೋದಲ್ಲಿ ಒಂದು ವಿಷಯ ಮರ್ತೋದೆ. ನನಗೆ ಗಾಡಿ ತಗೊಬೇಕಾದ್ರೆ ಹೆಲ್ಪ್ ಮಾಡಿದ್ದು ನಮ್ಮ ಗ್ರಾಮದವರೇ ಶಿವಕುಮಾರ್ ಅಂತ. ಅವ್ರನ್ನ ಹೆಸ್ರು ಹೇಳೋದು ಮರ್ತೆ, ಕ್ಷಮೆ ಇರಲಿ. ವಿಡಿಯೋದಲ್ಲಿ ಇಂಟ್ರೊಡಕ್ಷನ್ ವಿಡಿಯೋ ಮಾಡಿದ್ನಲ್ಲ, ಆವಾಗಲೇ ಹೇಳ್ಬೇಕಾಗಿತ್ತು. ಮತ್ತು ಮತ್ತು ಶ್ರೀ ಗುರು ಆಗ್ರೋ ಪ್ರಾಡಕ್ಟ್ ಅಂತ ಕೈವಾರದ ಹತ್ರ ಬರುತ್ತೆ. ಅವರು ಕಂಪ್ನಿ ಓನರ್ ಬಂದು ಶಿವಾನಂದ ಸರ್ ಮತ್ತು ಶಂಕರ್ ಸರ್ ಅಂತ. ಲೋಡ್ ಕೊಟ್ಟಿದ್ದಕ್ಕೆ thank you sir. Raipur to Hyderabad ತರಕಾರಿ ಲೋಡ್ ಇದೆ ಇವತ್ತು ಸಾಯಂಕಾಲ, ಇಲ್ಲ ಅಂತಂದರೆ ಮಧ್ಯಾಹ್ನ ಲೋಡ್ ಆಗುತ್ತೆ. ಲೋಡ್ ಮಾಡ್ಕೊಂಡು ಹೋಗೋಣ. ಮತ್ತು ಲೋಡ್ ಮಾಡಬೇಕಾದ್ರೆ ಒಂದು ವೀಡಿಯೋ ಮಾಡಾಕ್ತೀನಿ. ಲೋಡ್ ಮಾಡಬೇಕಾದ್ರೆ ನಿಮ್ಗೆ ನಿಮಗೆ ತೋರಿಸ್ತೀನಿ. ಓಕೆ, ನೋಡೋಣ ಎಷ್ಟೊತ್ತಿಗೆ ಲೋಡ್ ಆಗುತ್ತೋ ಮಾಡಲಿ. ನಿನ್ನೆ ಟ್ರಾನ್ಸ್ಪೋರ್ಟರ್ ಹೇಳಿದರು ನಿನ್ನೆನೇ ಲೋಡ್ ಆಗುತ್ತೆ ಹೋಗ್ಬಿಡು ಅಂತ. ಆದರೆ ಇಲ್ಲಿ ಬಂದಾಗ ಇನ್ನೂ ರೆಡಿ ಇಲ್ಲ, ಇನ್ನು ತರಕಾರಿ ಕೀಳಬೇಕು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ಇವತ್ತು ಲೋಡ್ ಆಗುತ್ತೆ. ಲೋಡಿಂಗ್ ಪಾಯಿಂಟಿಗೆ ಹೋಗ್ತಾ ಇದ್ದೀವಿ. ಲೇಬರ್ಸ್ ಎಲ್ಲ ಬಂದಿದ್ದಾರೆ, ಲೋಡಿಂಗ್ ಪಾಯಿಂಟಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಮುಂದೆ ಲೋಡಿಂಗ್ ಪಾಯಿಂಟ್ ಹತ್ರ ನಿಮಗೆ ತೋರಿಸ್ತೀನಿ ಬನ್ನಿ. ಲೋಡ್ ಮಾಡ್ತಿದ್ದಾರೆ, ಇನ್ನೂ ಎಷ್ಟೊತ್ತಾಗುತ್ತೋ ನೋಡಿ. ಹೋಟ್ಲಿಲ್ಲ, ಅದಕ್ಕೋಸ್ಕರ ನಾನೇ ಇವಾಗ ಮ್ಯಾಗಿ ಮಾಡಿಕೊಂಡೆ ಸಿಂಪಲಾಗಿ ಊಟಕ್ಕೆ. ಇನ್ನೇನು ಮಾಡೋದು, ಇಲ್ಲಿ ಹೋಟ್ಲಿಲ್ಲ, ಅದಕ್ಕೆ ನಾನೇ ಮ್ಯಾಗಿ ಮಾಡೋದು. ಟ್ಯಾಕ್ಟ್ರಲ್ಲಿ ತಗೊಂಬಂದು ತಗೊಂಬಂದು ಶಿಫ್ಟ್ ಮಾಡ್ತಾವ್ರೆ ನಮ್ಮ ಗಾಡಿಗೆ. ಮಾಡಲಿ, ಇನ್ನೂ ಎಷ್ಟೊತ್ತಾಗುತ್ತೋ ಆಗಲಿ. ಅಲ್ಲಿ ನೀರು ಬರ್ತವೆ, ಅಲ್ಲಿ ಹೋಗಿ ಪಾತ್ರೆ ತೊಳ್ಕೊಬೇಕು. ಅಡುಗೆ ಆದಮೇಲೆ ಊಟ ಏನೋ ಮಾಡಿದ್ಮೇಲೆ ಪಾತ್ರೆ ತೊಳೆಯೋದೊಂದು ಹಿಂಸೆ, ಏನು ಮಾಡೋಕ್ಕಾಗಲ್ಲ. ಅರ್ಧ ಲೋಡ್ ಆಗಿದೆ, ಇನ್ನೂ ಲೋಡ್ ಮಾಡಬೇಕು. ಲೋಡಿಂಗೇ ಲೇಟ್ ಮಾಡ್ತಾ ಇದ್ದಾರೆ. ಟೈಮಿಂಗ್ಸ್ ಹೋಗಬೇಕು, ಲೋಡೇ ಲೇಟ್ ಮಾಡ್ತಾ ಇದ್ದಾರೆ. ಲೋಡು ಅರ್ಧ ಮಾಡಿದ್ದಾರೆ, ಇನ್ನೊಂದು ಪಾಯಿಂಟಿಗೆ ಹೋಗ್ಬೇಕಂತ. ಇನ್ನೊಂದು ಪಾಯಿಂಟಿಗೆ ಹೋಗಿ ಸಿಗೋಣ ಬನ್ನಿ. ಎರಡನೇ ಪಾಯಿಂಟ್ ಹತ್ರ ಬಂದಿದ್ದೀನಿ, ನೋಡೋಣ ಎಷ್ಟೊತ್ತಿಗೆ ಲೋಡ್ ಮಾಡ್ತಾರೆ.
ರೈಟ್ ಸೈಡಿಂದು ಫ್ರಂಟ್ ವೀಲಿಂದು ಯಾಕೋ ಏರ್ ಕಮ್ಮಿ ಆಗಿರಂಗಿದೆ, ಮುಂದೆ ಚೆಕ್ ಮಾಡಿಸ್ಕೊಂಡು ಹೋಗ್ಬೇಕು. ವಾಲ್ಪಿನ್ನು ಚೇಂಜ್ ಮಾಡಿಸಿದ್ದೀನಿ, ಆದರೂ ಯಾಕೋ ಅದು ಏರ್ ನಿಲ್ತಾ ಇಲ್ಲ. ನೋಡೋಣ ಮುಂದೆ ಎಲ್ಲಾದರೂ ಹೋಗ್ತಾ ದಾರೀಲಿ ಪಂಚರ್ ಶಾಪ್ ಸಿಕ್ಕಿದ್ರೆ ಚೇಂಜ್ ಮಾಡ್ಕೊಂಡು ಹೋದ್ರಾಯ್ತು. ಲೋಡ್ ಕಂಪ್ಲೀಟ್ ಆಯಿತು. ಹಿಂದೆಗಡೆ ಹಗ್ಗ ಎಲ್ಲ ನೀಟಾಗಿ ಹಾಕಿದ್ದೀನಿ. ಮತ್ತು ಬಿಲ್ಟಿ ಕೊಡ್ತಾರೆ, ಬಿಲ್ಟಿ ಇಸ್ಕೊಂಡು ಇಲ್ಲಿಂದ ಹೊರಡ್ಬೇಕು ಬೇಗ. ಬಿಲ್ಟಿ ಕೊಟ್ಟಿದ್ದಾರೆ, ಅಡ್ವಾನ್ಸಿಗೆ ಇವಾಗ ಫೋನ್ ಮಾಡಬೇಕು. ಫೋನ್ ಮಾಡಿ ಅಡ್ವಾನ್ಸ್ ಇವಾಗ ಹಾಕ್ತಾರೆ. ಡಾಕ್ಯುಮೆಂಟ್ಸ್ ಎಲ್ಲ ಕಳಿಸಿದ್ದೀನಿ, ಗಾಡಿ ನಂಬರೆಲ್ಲ. ಇಲ್ಲಿಂದ ಹೊರಡೋಣ ಬನ್ನಿ. ಈ ಬಂಕಲ್ಲಿ ಡೀಸೆಲ್ ಹಾಕಿಸ್ಕೊಂಡು ಹೋಗೋಣ ಬನ್ನಿ. ಛತ್ತೀಸ್ಗಢಲ್ಲಿ ರೇಟ್ ಜಾಸ್ತಿ, ತೊಂಬತ್ನಾಲ್ಕು ರೂಪಾಯಿ, ನೂರು ನೂರು ರೂಪಾಯಿ ಇದೆ, ತೊಂಬತ್ನಾಲ್ಕು ಇತ್ತು. ಇದೇನು ಸರಿಗಿದೆಯೋ ಇಲ್ವೋ ಅಲ್ಲಿ ಬೋರ್ಡಲ್ಲಿ ನೋಡೋಣ. ಅಲ್ಲಿ ಒಳಗಡೆ ಹೋಗಿ ಇಲ್ಲಿ ರೇಟ್ ಜಾಸ್ತಿ. ಮತ್ತು ಬಾರ್ಡ್ರಿಗೆ ಹೋಗ್ಬಿಟ್ಟು ಬಾರ್ಡ್ರಲ್ಲಿ ಎಮ್ ಎಚ್ ಅಲ್ಲಿ ಕಮ್ಮಿ ಇದೆ, ಅಲ್ಲಿ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಹೋಗೋದು. ಈಗ ಬಾರ್ಡ್ರಿಗೆ ಎಷ್ಟು ಬೇಕೋ ಅಷ್ಟು ಹಾಕಿಸ್ಕೊಂಡು ಹೋಗೋಣ ಬನ್ನಿ. ಅಲ್ಲಿ ಬೋರ್ಡಲ್ಲಿ ನೋಡಿದ್ರೆ ನೂರು ರೂಪಾಯಿ ಐತೆ, ಇಲ್ಲಿ ತೊಂಬತ್ತ್ಮೂರು ಪಾಯಿಂಟ್ ಫೋರ್ಟಿ ತ್ರೀ ಇದೆ. ಇಲ್ಲಿಂದ ಬಾರ್ಡ್ರಿಗೆ ಎಷ್ಟು ಬೇಕೋ ಅಷ್ಟು ಹಾಕಿಸ್ಕೊಂಡು ಹೋಗ್ತಾ ಇದ್ದೀನಿ. ವಾ ಎಮ್ ಎಚ್ ಅಲ್ಲಿ ಕಡಿಮೆ ಇರುತ್ತೆ, ಅಲ್ಲಿ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಹೋದ್ರಾಯ್ತು. ಮುಂದೆಲ್ಲಾದರೂ ಕಾಟ ಸಿಕ್ಕಿದ್ರೆ ಕಾಟ ಮಾಡಿಸ್ಕೊಂಡು ಹೋಗ್ಬೇಕು, ಬಾರ್ಡ್ರಲ್ಲಿ ಮತ್ತೆ ತೊಂದರೆ ಆಗುತ್ತೆ. ನೋಡೋಣ ಮುಂದೆ ಎಲ್ಲಾನ ಸಿಗುತ್ತೇನೋ ಕಾಟ ಮಾಡಿಸ್. ಇಲ್ಲಿ ಕಾಟ ಐತೆ, ಬನ್ನಿ ಕಾಟ ಮಾಡ್ಸೋಣ. ವೆಯ್ಟ್ ಎಷ್ಟು ಬರುತ್ತೆ ನೋಡೋಣ. ಓವರ್ಲೋಡ್ ಬರ್ದಿಲ್ದಿರೆ ಸಾಕು. ಎಷ್ಟು ಬಂದಿದೆ ಅಂತ ನೋ
Double two three nine.
ಹಾಂ, ಓವರ್ಲೋಡ್ ಏನು ಬಂದಿಲ್ಲ, ಪಾಸಿಂಗೇ ಇರೋದು. ಹದಿನೇಳು ಒಂಬೈನೂರ ನಲ್ವತ್ತು. ಬನ್ನಿ, ಇಲ್ಲಿಂದ ಬಾರ್ಡ್ರ್ ಒಂದು ಇಪ್ಪತ್ತು ಕಿಲೋಮೀಟ್ರ್ ಇದೆ, ಹೋಗೋಣ. ದರಿದ್ರ ಬಾರ್ಡ್ರಿಗೆ ಬಂದಾಯಿತು. ಈ ಬಾರ್ಡ್ರಲ್ಲಿ ಜಾಮ್ ಆಗೈತೆ. ಈ ಜಾಮ್ ಕ್ಲಿಯರ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಒನ್ ಅವರ್ ಬೇಕಾಗುತ್ತೆ. ಥೂ.
ಸಂತೋಷದ ವಿಚಾರ, ಸಬ್ಜಿ ಲೋಡ್ ಆಗಿದ್ಕೆ, ಅಂದರೆ ತರಕಾರಿ ಲೋಡ್ ಆಗಿದ್ಕೆ ಬೇಗ ಬಿಟ್ಟರು. ಲೇಟ್ ಆಗುತ್ತೆ ಅಂತ ಹೇಳಿ ಪರ್ಚಿ ತೋರಿಸು ಅಂತಂದರು. ಚೀಟಿ ತೋರಿಸಿ ಎಂಟ್ರಿ ಕೊಟ್ಟು ಹೊಡ್ತಾ ಇದ್ದೀನಿ. ನೆಕ್ಸ್ಟು ಮಹಾರಾಷ್ಟ್ರ ಬಾರ್ಡ್ರ್ ಸಿಗುತ್ತೆ. ಮಹಾರಾಷ್ಟ್ರ ಬಾರ್ಡ್ರಿಗೆ ಬಂದಿದ್ದೀನಿ, ಹೋಗ್ಬೇಕು. ತರಕಾರಿ ಲೋಡು ಏನು ಮಾಡೋಣ, ಹೋಗಿ ಅಡ್ಡ ಹೊಡಿತೀನಿ ಅಷ್ಟೇ. ಬಿಟ್ಟರು ಗುರು, ಬೇರೆದ್ರಲ್ಲಿ ಕಾಟ ಮಾಡ್ಕೊಂಡು ಹೋಗೋಣ ಬನ್ನಿ. ಉನ್ನಿಸ್ ಸೌ ಚಾರ್ ಸೌ. ಇಲ್ಲಿ ಎಂಟ್ರಿ ಕೊಟ್ಬಿಟ್ಟು ಸೀಲ್ ಹಾಕಿಸ್ಕೊಂಬಂದೆ ನೋಡಿ. ಒಂದು ಯಾವುದೋ ಡಾಬಾ ಇದೆ ಗುರು, ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ. ಗುಂಡಿಗಳು ನೋಡಿದರೆ ಪಾತಾಳ ಕೀಳೋದು ಹತ್ತದಂಗೆ ಹಾಕಾಯ್ತು ಗಾಡಿ. ಹಿಂದೆ ಬಂಪರ್ ದಡ ಬಡ ಅಂತ ಐತಿ. ಥು. ಎಲ್ಲ ಹೊಸ ಗಾಡಿಗಳು. ರೋಟಿ ದಾಲು. ಇವಾಗ ಊಟ ಲೇಟಾಗೋಯ್ತು, ಏನು ಮಾಡೋಕ್ಕಾಗಲ್ಲ. ಊಟ ಆಯ್ತು ಗುರು, ಊಟ ಏನು ಹೇಳ್ಕೊಳಂಗಿಲ್ಲ. ಇದೇ ಡಾಬಾ. ಅಯ್ಯೋ ಏನು ಊಟನ. ಡೀಸೆಲ್ ಹಾಕಿಸ್ತಾ ಇದ್ದೀನಿ. ಎಷ್ಟು ಹಿಡಿಯುತ್ತೋ, ಒಂದು ಇಪ್ಪತ್ತು ಸಾವಿರ ರೂಪಾಯಿ ಮೇಲೆ ಹಿಡಿಯುತ್ತೆ. ಫುಲ್ಲು ಡ್ರೈಗಾಗಂಟ ಬಂದಿದೆ. ಎಷ್ಟು ಹಿಡಿಯುತ್ತೆ ನೋಡೋಣ. ಮಹಾರಾಷ್ಟ್ರದಲ್ಲಿ ಕಡಿಮೆ, ಅದಕ್ಕೆ ಫುಲ್ ಟ್ಯಾಂಕ್ ಮಾಡಿಸ್ತಾ ಇರೋದು. ಛತ್ತೀಸ್ಗಢದಲ್ಲಾದರೆ ತೊಂಬತ್ನಾಲ್ಕು ಇಲ್ಲ ತೊಂಬತ್ತೊಂದು ಪಾಯಿಂಟ್ ಎಪ್ಪತ್ತೇಳು ಇದೆ. ಇನ್ನೂರ ಮೂವತ್ತ್ನಾಲ್ಕು ಲೀಟ್ರ್ ಹಿಡಿದಿದೆ ಗುರು. ಇಪ್ಪತ್ತೊಂದು ನಾನ್ನೂರ ತೊಂಬತ್ತೊಂಬತ್ತು. ಲೇಟ್ ಮಾಡೋದು ಬೇಡ. ಸಮಯ ಬೆಳಗಿನ ಜಾವ ಮೂರುವರೆ. ನಿದ್ದೆ ಬರ್ತಾ ಇದೆ ಗುರುವೇ.
ಅದಕ್ಕೆ ಒಂದು ಸ್ವಲ್ಪ
ಮುಖ ಗಿಖ ತೊಳ್ಕೊಂಡು ಮುಂದೆ ಟೀ ಎಲ್ಲಾದರೂ ಸಿಕ್ಕಿದ್ರೆ ಟೀ ಕುಡ್ಕೊಂಡು ಗುರು.
ಹೊರಡೋಣ.
ಎಮ್ ಎಚ್ ಬಾರ್ಡ್ರ್ ಪಾಸ್ ಮಾಡ್ಕೊಂಡು ಬಂದೆ, ಎಂಟ್ರಿ ಕೊಟ್ಟಲ್ಲಿ. ಇದ್ಯಾವ್ದು ರೋಡು? ಮೇನ್ ರೋಡಿಂದ ಎಷ್ಟು ಕಿಲೋಮೀಟ್ರ್ ಐತೆ, ಏನು ಕತೆನೋ. ದಾರಿ ತಪ್ಪಿದ ಮಗ ಆಗ್ಬಿಟ್ಟಿದ್ದೀನಲ್ಲ. ನೋಡಿ ಹೆಂಗಿದೆ ಮೇನ್ ರೋಡ್, ಅಲ್ಲೇ ಕಾಣಿಸ್ತಾ ಇದೆಯಲ್ಲ ಅದೇ ಮೇನ್ ರೋಡು. ಇಲ್ಲ ಹಸಿ ಹೋದರೆ ಗಾಡಿ ಸಿಗಾಕಣುತ್ತೆ. ಇಲ್ಲೊಂದಿದೆ, ಇದರಲ್ಲಿ ಹೋಗೋಣ ಬನ್ನಿ.
ಅಂತೂ ಇಂತೂ ಮೇನ್ ರೋಡಿಗೆ ಬಂದೆ ಗುರು. ಮುನ್ನೂರು ಕಿಲೋಮೀಟ್ರ್ ಇದೆ ಹೈದ್ರಾಬಾದು. ನಾನು ಚಂದ್ರಪುರ್ಗೆ ಹೋಗಿ ಹೋಗ್ಬೇಕಾಗಿತ್ತು. ನಾನು ಈ ಸಿಂಗಲ್ ರೋಡಲ್ಲಿ ಬಂದೆ. ಫಸ್ಟ್ ಟೈಮು ಈ ರೂಟ್ ಬರ್ತಾ ಇರೋದು. ಚಂದ್ರಪುರ್ ರೋಡಲ್ಲಿ ಹೋಗಿದ್ದೀನಿ. ರೋಡ್ ಏನೋ ಚೆನ್ನಾಗಿದೆ, ಹಳ್ಳಿ ರೋಡು. ಅಲ್ಲೊಂದು ಸ್ವಲ್ಪ ಬಾರ್ಡ್ರಲ್ಲಿ ಒಂದು ಎರಡು ಕಿಲೋಮೀಟ್ರು ರೋಡ್ ಮಾಡಿಲ್ಲ, ಅದು ಬಿಟ್ಟರೆ ರೋಡೆಲ್ಲ ಚೆನ್ನಾಗೇ ಇದೆ. ಇಲ್ಲಿಂದ ಇಪ್ಪತ್ತೊಂಬತ್ತು ಕಿಲೋಮೀಟ್ರು ಹೋಗಿ ಲೆಫ್ಟಿಗೆ ಹೋಗಬೇಕು. ಅದು ಚಂದ್ರಪುರ ಮತ್ತು ಕರೀಂನಗರ್ ರೋಡ್ಗೆ ಟಚ್ ಆಗುತ್ತೆ ಈ ರೋಡು. ಒಂಬತ್ತು ಕಿಲೋಮೀಟ್ರ್ ಬಂದಿದ್ದೆ ಗೊತ್ತಾಗಿಲ್ಲ, ಒಂದು ಐದು ಕಿಲೋಮೀಟ್ರ್ ಬಂದಂಗಾಯಿತು. ಮೇನ್ ರೋಡ್ ಸಿಕ್ತು. ಆಗ ಬಂತು ಆಟೋ ರಿಜಿನ್ ಆನ್. ಹ್ಞೂ ರೀಜನ್ರೇಷನ್ ಕರ್ಮ ಗುರು. ಹೂ, ಬಿ ಎಸ್ ಸಿಕ್ಸ್ ಗಾಡಿಗಳೇ ಇಷ್ಟು ಗುರು. ಏನಾಗಿದೆ ಅಂತ ಗೊತ್ತಿಲ್ಲ, ಎಲ್ಲಿ ಹೋಗೇ ಬರ್ತಾಯಿತ್ತು. ಸೈಲೆನ್ಸರಾ ಏನು ಕತೆನೋ. ರೀಜನ್ರೇಷನ್ ಆಗ್ತಾ ಇದೆ, ಆಗಲಿ. ರೀಜನ್ರೇಷನ್ ಬಂದಿದೆ, ರೀಜನ್ರೇಷನ್ ಮಾಡಬೇಕು. ಇದೇ ಸ್ವಿಚ್ಚು ಇದು ಇದು ಕೊಟ್ಟಿದ್ದಾರೆ, ಇದು ಯೂಸ್ ಇಲ್ಲ ಅಂತ ಹೇಳಿದ್ದಾರೆ. ಮತ್ತೆ ಯಾಕೆ ಕೊಟ್ಟಿದ್ದಾರೆ ನನಗಂತೂ ಗೊತ್ತಿಲ್ಲ. ಟೆಂಪ್ರೇಚರು ಒಂದು ಪಾಯಿಂಟಿಗೆ ಬಂದಾಗ ರೀಜನ್ರೇಷನ್ ಸ್ಟಾರ್ಟ್ ಮಾಡೋಣ. ಟರ್ನಿಂಗ್ ಬೇರೆ ಇದೆ ಇಲ್ಲಿ. ಸ್ವಲ್ಪ ಇದನ್ನ ಹಾಕಿದ್ದೀನಿ ಸೊಪ್ಪು. ನೋಡೋಣ, ಇನ್ನೊಂದು ಹಾಫ್ ಆನ್ ಅವರ್ ಕ್ಲಿಯರ್ ಆಗ. ಹೊಗೆ ನೋಡ್ಗುರು ಹೆಂಗೆ ಬರ್ತಾಯಿದೆ, ಕ್ಯಾಮ್ರಾದಾಗ ಕಾಣಿಸುತ್ತೋ ಇಲ್ಲ ಗೊತ್ತಿಲ್ಲ. ಟೆಂಪ್ರೇಚರ್ ಡೌನ್ ಆಗಲಿ, ಇನ್ನೊಂದು ಪಾಯಿಂಟ್ ಡೌನ್ ಆಗಲಿ. ಪಾಯಿಂಟ್ ಡೌನ್ ಆದರೆ ಆಟೋ ರೀಜನ್ರೇಷನ್ ಸ್ಟಾರ್ಟ್ ಮಾಡೋಣ. ಒಂದು ಹಾಫ್ ಆನ್ ಅವರ್ ತಗೊಬೋದು. ಒಂದು ಪಾಯಿಂಟಿಗೆ ಬಂದಿದೆ, ರೀಜನ್ರೇಷನ್ ಸ್ಟಾರ್ಟ್ ಮಾಡೋಣ ಬನ್ನಿ. ಇದೇ ಬಟನ್ನು, ಇದು ಯೂಸ್ ಇಲ್ಲ, ಇದು ಒತ್ತಿ ಬಿಟ್ಟಿದ್ದೀನಿ. ನೋಡೋಣ ಎಷ್ಟೊತ್ತಿಗೆ ಕ್ಲಿಯರ್ ಆಗುತ್ತೋ. ಅಲ್ಲಿ ಮಾರ್ಕ್ ಬಂತು ನೋಡಿ, ಯೆಲ್ಲೋ ಕಲರ್. ಕ್ಲಿಯರ್ ಆಯಿತು.
ಆಟೋ ರೀಜನ್ರೇಷನ್ ಮತ್ತೆ ಸ್ಟಾರ್ಟ್ ಆಯಿತು, ಕ್ಲಿಯರ್ ಆಯಿತು ಅಂದ್ಕೊಂಡೆ. ಏನಿಲ್ಲ, ಒಂದು ಐದು ನಿಮಿಷ ಸೈಡ್ಗೆ ಹಾಕ್ಬಿಟ್ಟು ಹ್ಯಾಂಡ್ ಬ್ರೇಕ್ ಹಾಕಿ ನ್ಯೂಟ್ಲು ಮಾಡಿ, ಅದೇ ಟೆಂಪ್ರೇಚರು ಗಾಡಿ ರನ್ನಿಂಗಲ್ಲಿದ್ರೇ ಬೇಗ ಟೆಂಪ್ರೇಚರ್ ಇಳಿಯೋದು. ಟೆಂಪ್ರೇಚರ್ ಇಳಿದ್ಮೇಲೆ ಇದೊಂದು ಬಟನ್ ಕೊಟ್ಟಿದ್ದೀರಲ್ಲ, ಇದನ್ನು ಪ್ರೆಸ್ ಮಾಡಿದ್ರೆ ಆಟೋ ರೀಜನ್ರೇಷನ್ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆಯಿತು ಗುರು. ಇನ್ನು ಎಷ್ಟೊತ್ತಿಗೆ ಕ್ಲಿಯರ್ ಆಗ್ತೈತೋ ಗೊತ್ತಿಲ್ಲ, ನೋಡೋಣ. ನಿಮ್ಗೆ ಸೌಂಡ್ ಕೇಳಿಸ್ತಾ ಇರ್ಬೋದು. ಆಟೋ ರೀಜನ್ರೇಷನ್ ಸ್ಟಾರ್ಟ್ ಆಗಿದೆ. ಅದು ಕ್ಲಿಯರ್ ಆಗಲಿ. ಒಂದು ಸ್ವಲ್ಪ ಕಲ್ಗಳು ಇದ್ದಾವೆ ಟೈರಲ್ಲಿ, ಕಲ್ ತೆಗಿಯನ್ ಬನ್ನಿ ನಾವು. ರೋಡಲ್ಲೇ ಸೈಡ್ಗೆ ಹಾಕಿದ್ದೀನಿ. ಕ್ಲಿಯರ್ ಆಯಿತು ಇವಾಗ, ಹಾಫ್ ಆನ್ ಅವರ್ ಆಯಿತು. ಇದು ಕ್ಲಿಯರ್ ಆಗ್ತಿದ್ದಂಗೆ ಇನ್ನೊಂದು ಸಮಸ್ಯೆ ಎದುರಾಗಿದೆ, ಅದನ್ನು ತೋರಿಸ್ತೀನಿ ಬನ್ನಿ. ರೈಟ್ ಸೈಡು ಒಳಗ್ಲದು ಟೈರ್ ಪಂಚರ್ ಆಯ್ತೋ ಇಲ್ಲ ಅಂತಂದ್ರೆ ಪಿನ್ ಪಂಚರು ಏರ್ ಇಳ್ದೈತೋ ಏನು ಒಂದು ಗೊತ್ತಿಲ್ಲ. ಮುಂದೆ ಎಲ್ಲನ ಪಂಚರ್ ಶಾಪ್ ಹತ್ರ ಏರ್ ಇಳಿಸ್ಕೊಂಡು ಹೋಗಿ ಖಾಲಿ ಮಾಡೋಣ ಬೇಗ ತರಕಾರಿ ಲೋಡು. ಗುರು, ವೀಲ್ ಅಲೈನ್ಮೆಂಟ್ ಮಾಡಿ ಟೈರ್ ರೊಟೇಷನ್ ಮಾಡಿದ್ದೆ. ಆ ಬೇವರ್ಸಿ ನನ್ನ ಮಗ ಇಲ್ಲಿ ಒಳಗ್ಲದು ಏರ್ ಹಿಡಿಯಂಗೆ ಹಾಕಿಲ್ಲ. ಈಗ ಅದಕ್ಕೆ ಜಾಕೆತ್ತಿ ಈ ಟೈರ್ ತೆಗಿಬೇಕು. ಅವ ಡಾಲ ಬೈ सब्जी लोड जल्दी जाना, स्पिन लूज हो गया क्या?
देखिए हवा डाल के बाल देखो।
हाँ ठीक है ठीक है। एक सौ अस्सी पूरा टायर, छः टायर को। ವಿಜಯವಾಡದಲ್ಲಿ ಕೆಲಸ ಮಾಡಿಸಿದ್ದೆ. ವೀಲ್ ಅಲೈನ್ಮೆಂಟು ಮತ್ತು ಟೈರ್ ರೊಟೇಷನ್ ಎಲ್ಲ, ಟೈರ್ ವೀಲ್ ಅಲೈನ್ಮೆಂಟ್ ಎಲ್ಲ ನೀಟಾಗಿ ಮಾಡಿದ್ದಾರೆ. ಆದರೆ ಟೈರ್ ರೊಟೇಷನ್ ಮಾಡಿದಾಗ ಅದು ವಾಲ್ ಪಿನ್ಗಳನ್ನ ಟೈಟ್ ಮಾಡಿಲ್ಲ, ಎಲ್ಲವೂ ಲೂಸ್ ಇದೆ. ಹ್ಞೂ ಹಿಂಗೆ ಮಾಡಿದರೆ ಏನು ಮಾಡೋದು? ಕಿತ್ನೆ?
One seventy.
ಹಿರಿಯರು ಅಂದರೆ ದೊಡ್ಡವರು ಸುಮ್ಮನೆ ಹೇಳಿಲ್ಲ, ಕೈ ಕೆಸರಾದರೆ ಬಾಯಿ ಮೊಸರು ಅಂತ. ಗಾಡಿ ಅಂದಮೇಲೆ ಸಣ್ಣ ಪುಟ್ಟ ಪ್ರಾಬ್ಲಮ್ ಬರ್ತವೆ, ಏನು ಮಾಡೋಕ್ಕಾಗಲ್ಲ, ಅನುಸರಿಸ್ಕೊಂಡು ಹೋಗ್ಬೇಕು. ರೆಡಿ ಆಯಿತು ಸದ್ಯಕ್ಕೆ, ಲೇಟ್ ಮಾಡೋದು ಬೇಡ. ಬೇಗ ನಾನು ಹಿಂಗೆ ರೈಟ್ ಸೈಡಿಗೆ ಹೋಗ್ಬೇಕು, ಇಲ್ಲಿ ಯೂ ಟರ್ನ್ ಮಾಡ್ಕೊಬೇಕು. ಅಲ್ಲಿ ಲೆಫ್ಟ್ ಸೈಡಾಗ ಯಾವೂ ಸಿಗಲಿಲ್ಲ ನನಗೆ, ಅದಕ್ಕೆ ಯೂ ಟರ್ನ್ ಮಾಡ್ಕೊಂಡು ಬಂದಿದ್ದೆ. ಮತ್ತೆ ಇವಾಗ ಯೂ ಟರ್ನ್ ಮಾಡ್ಕೊಂಡು ನಾನು ಈ ರೋಡಲ್ಲಿ ಹೋಗ್ಬೇಕು. ಹೈದರಾಬಾದಿಗೆ ರೀಚ್ ಆಗಿದ್ದಾಯಿತು. ಇಲ್ಲಿಂದ ಒಂದು ಹತ್ತು ಕಿಲೋಮೀಟ್ರ್ ಇದೆ, ಮಾರ್ಕೆಟ್ಗೆ ಹೋಗಿ ಸಿಗೋಣ. Welcome to Doctor Ambedkar vegetable market yard, Bowenpally, Secunderabad. ಇರೋ ಮಂಡಿ ಎಲ್ಲೈತೆ ಹುಡುಕ್ಬೇಕು. ಇಲ್ಲಾದರೂ ಗಾಡಿ ಸೈಡ್ಗೆ ಹಾಕಿ ಫಸ್ಟ್ ನೋಡ್ಕೊಂಬಂದ್ಬಿಟ್ಟು ಆಮೇಲೆ ಗಾಡಿ ಎತ್ಕೊಂಡು ಹೋದ್ರೆ ವಾಸಿ ಅನ್ನಿಸ್ತಾ ಇದೆ. ಇಲ್ಲಿ ಸೈಡ್ಗೆ ಹಾಕ್ಬಿಟ್ಟು ಇಲ್ಲಿ ಎಂಟ್ರಿ ಮಾಡ್ಬೇಕೇನೋ. ಎಂಟ್ರಿ ಮಾಡಿ ಮಂಡಿ ನೋಡ್ಕೊಂಬಂದು ಆಮೇಲೆ ಗಾಡಿ ಎತ್ಕೊಂಡು ಹೋಗ್ತೀನಿ. ಎಂಟ್ರಿ ಮಾಡಿದ್ದೀರ ಗುರು, ಇದಕ್ಕೆ ಇಪ್ಪತ್ತು ರೂಪಾಯಿ ಕೊಡಬೇಕಂತೆ, ಕೊಡೋಣ ಬನ್ನಿ. ಇಲ್ಲ ಭಯ್ಯ, ಬೀಸ್ ರೂಪಾಯಿ. ಒಂದು ದೊಡ್ಡ ಪಾಯಿಂಟ್ ಇಲ್ಲೇ ಒಂದು ಅಲ್ಲಿ ಮುಂದೆ ಒಂದು ಎರಡು ಅಂಗಡಿ ಕಾಣ್ತಾ ಇದೆಯಲ್ಲ, ಅಲ್ಲೇ ಇರೋದು. ಸುಮ್ಮನೆ ಹೋಗಲ್ಲೆಲ್ಲ ಯಾಕೆ ತಿರ್ಗಾಡೋದು, ಅವ್ರನ್ನೇ ಒಬ್ರನ್ನ ಬರೋಕೆ ಹೇಳಿದ್ದೀನಿ ಲೇಬರ್ನ, ಬಂದು ಕರ್ಕೊಂಡು ಹೋಗ್ತಾರೆ ಗಾಡಿನ. ಅಲ್ಲಿಂದ ತನಕ ವೆಯ್ಟಿಂಗ್ ಲಿಸ್ಟ್ ಇದ್ದಾರೆ, ಕರ್ಕೊಂಡು ಹೋಗ್ತಾರೆ, ದುಡ್ಡು ಇಸ್ಕೊಂಡಿದ್ದಾರೆ. ಪಾರ್ಟಿ ಬಂದಿದ್ದಾನೆ, ಹೋಗಿ ಅನ್ಲೋಡ್ಗೆ ಕರ್ಕೊಂಡು ಹೋಗ್ತಾನೆ ಅಂತ ಅಂದರೆ ಅಲ್ಲೇ ಎರಡು ಗಾಡಿ ಇದ್ದಾವಂತೆ. ಎರಡು ಗಾಡಿ ಇನ್ನೂ ಖಾಲಿ ಆಗೋದು ಯಾವಾಗ ಖಾಲಿ ಆಗ್ತೈತೋ ಏನು ಕತೆನೋ, ಅದನ್ನು ವೀಡಿಯೋ ಮಾಡಾಕ್ತೀನಿ. ಅಲ್ಲಿಗೆ ಹೋಗ್ತೀನಿ ಶಾಪ್ ಹತ್ರ.
ಗಾಡಿ ಇವತ್ತು ಅನ್ಲೋಡ್ ಆಗಲ್ಲ, ಬೆಳಿಗ್ಗೆ ಒಂಬತ್ತು ಗಂಟೆಗೆ ಹಾಕ್ತೀನಿ ಅಂತ ಹೇಳಿದ್ದಾರೆ, ಸಾಯಂಕಾಲ ಹಾಕ್ತೀನಿ ಅಂತ ಹೇಳಿದ್ದಾರೆ. ಅದು ಭರವಸೆ, ಅದು ಭರವಸೆ ನಂಬೋಕ್ಕಾಗಲ್ಲ. ಬೆಳಿಗ್ಗೆನೇ ಖಾಲಿ ಅಂದರೆ ಮಧ್ಯಾಹ್ನ, ನಾಳೆನೂ ವೇಸ್ಟೇ, ಏನು ಮಾಡೋಕ್ಕಾಗಲ್ಲ. ಊಟ ಮಾಡಿ ಬಂದು ಮಲಿಕೊಂಬೇಕಷ್ಟೆ. ಸೇಟು ನೆರಳಲ್ಲಿ ಹಾಕ್ಬಿಟ್ಟು ಶಿಸ್ತಾಗಿ ಮಲಿಕ ಅಂತ ಹೇಳಿದ್ದಾನೆ. ಊಟ ಮಾಡಿಬಿಟ್ಟು ಅವನು ಏನನ ಪಾರ್ಟಿ ಶಾಪ್ ಎಲ್ಲಿದೆ ಅಂತ ತೋರ್ಸಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅನ್ಲೋಡ್ ಮಾಡಿ ಅಂದೆ, ಸಾಯಂಕಾಲ ಮಾಡ್ತೀನಿ ಬೆಳಗ್ಗೆ ಮಾಡ್ತೀನಿ ಅಂತ. ಸಾಯಂಕಾಲ ಕನ್ಫರ್ಮ್ ಅಂತ ಹೇಳಿದ್ದಾರೆ. ನೋಡೋಣ ಏನು ಮಾಡ್ತಾರೋ ಇನ್ನು.
ఇదే.
ಇದೇ ಶಾಪಾ?
ఆ.
ರೊಂಡ್ ಬಂಡಿ ಒಂದೇ.
ఆ, రెండు బండ్లు ఉన్నాయి. ఈ బండి ఆల్రెడీ ఖాళీ అయిపోయింది.
ಹಾಂ ಹ್ಞೂ
ఇగో ఈ బండి ఉన్నది. వేరే ఈ అని మనోడు.
ಈ ಗಾಡೀಲಿದೆ ನೋಡಿ ಐಟಮು. ಇದು ಖಾಲಿ ಆಗಬೇಕು, ಮತ್ತು ಆ ಗಾಡೀಲಿ ಸ್ವಲ್ಪ ಇದೆ, ಅದು ಖಾಲಿ ಆಗಬೇಕು. ನಮ್ಮದು ಬೆಳಗ್ಗೆ ಕನ್ಫರ್ಮ್ ಅಷ್ಟೆ. ನಮ್ಮ ಸೇಟುದು ಒಂದೊಂದಲ್ಲ ಗೋಳು. ಇಲ್ಲಿ ಮಾರ್ಕೆಟಲ್ಲಿ ನಾಲ್ಕು ಗಾಡಿ ಏನೋ ಇದಾವಂತೆ ಅವ್ರ ಶಾಪ್ ಹತ್ರ. ಇಲ್ಲಿ ಅನ್ಲೋಡ್ ಆಗಲ್ಲ, ಅದಕ್ಕೆ ಇಲ್ಲಿಂದ ಹದಿನೈದು ಕಿಲೋಮೀಟ್ರು ಗುಡಿಪಲ್ಲಿ ಅಂತ ಆ ಮಾರ್ಕೆಟಿಗೆ ಹೋಗ್ಬೇಕು. ಗಾಡಿ ಇಲ್ಲಿಂದೇ ಇದೆ, ಸೈಡ್ಗೆ ಹಾಕಿದ್ದೀನಿ. ನಮ್ಮ ಸೇಟು ಒಂದೊಂದು ಗೋಳ್ ಕೊಡ್ತಾ ಇಲ್ಲ ಖಾಲಿ ಮಾಡೋದಕ್ಕೆ. ಖಾಲಿ ಮಾಡಿದ್ರೆ ಸಾಕಾಗೈತೆ. ಇವಾಗ ಸಿಟಿ ನೋ ಎಂಟ್ರಿ ಇದೆ ಹತ್ತು ಗಂಟೆ ತನಕ. ಹತ್ತು ಗಂಟೆ ಮೇಲೆ ಹೋಗ್ಬೇಕು ಇಲ್ಲಿಂದ. ಹತ್ತುವರೆ ಹನ್ನೊಂದು ಗಂಟೆ ಹಂಗೆ ಹೊರಡು ಇಲ್ಲಿಂದ. ಟ್ರಾಫಿಕ್ ಎಲ್ಲ ಕ್ಲಿಯರ್ ಆಗುತ್ತೆ, ಆರಾಮಾಗಿ ಒಂದು ಅರ್ಧ ಗಂಟೆಗೆ ಹೋಗ್ಬೋದು. ನಾಳೆ ಮಧ್ಯಾಹ್ನ ಖಾಲಿ ಮಾಡ್ತಾರೆ ಅಂತ ಹೇಳಿ ಪಾರ್ಟಿ ನಂಬರು ಮತ್ತು ಲೊಕೇಶನ್ ಹಾಕಿದ್ದಾರೆ. ಇಲ್ಲಿಂದ ಹೊರಡೋಣ ಬನ್ನಿ, ಮತ್ತೆ ಆ ಮಾರ್ಕೆಟಲ್ಲಿ ಸಿಗೋಣ. ಸಾರಿ, ಆವಾಗಲೇ ಹೇಳಿದ್ದು ಗುಡಿಪಲ್ಲಿ ಅಂತ ಹೇಳಿದೆ, ಇದು ಗುಡಿ ಮಲಕ್ಪುರ್ ವೆಜಿಟೇಬಲ್ ಮಾರ್ಕೆಟ್ ಅಂತ. ಇಲ್ಲಿಗೆ ಬಂದಿದ್ದೀನಿ. ಇಲ್ಲಿ ಎಂಟ್ರಿ ಮಾಡ್ಕೊಂಡು ಶಾಪ್ ಎಲ್ಲಿದೆ ಅಂತ ನೋಡೋಣ. ಮಾರ್ಕೆಟಿಗೆ ಬಂದು ಎಂಟ್ರಿ ಮಾಡಿದ್ದಾಯಿತು. ತರ್ಟಿ ಫೈವ್ ಅಂತೆ ಶಾಪು. ಇದೇ ಶಾಪು. ಇದ್ರ ಹಿಂದೆಗಡೆ ಅನ್ಲೋಡಿಗೆ ಹಾಕಬೇಕು, ಬೆಳಗ್ಗೆ ಖಾಲಿ ಮಾಡ್ತಾರಂತೆ. ಇಲ್ಲೇ ಬಂದು ಆರ್ಟ್ ಆಗಿದ್ದು ಮಾರ್ಕೆಟಲ್ಲಿ, ಇಲ್ಲಿ ಶಾಪ್ ಹಿಂದೆಗಡೆ ಹಾಕ್ಸಿದ್ರು. ಇವಾಗ ಅನ್ಲೋಡ್ ಮಾಡ್ತಾರಂತೆ. ಟಾರ್ಪಲ್ಲು ತೆಗಿಬೇಕು, ಟಾರ್ಪಲ್ ತೆಗೆದು ಹಾಂ ಜಲ್ದಿ ಫಟಾಫಟ್ ಅನ್ಲೋಡ್ ಕರು. ಅನ್ಲೋಡ್ ಆಗ್ತಾಯಿದೆ ಗಾಡಿ. ಯಾರಾದರೂ ಲೋಡ್ ರಾಯ್ಪುರದಿಂದ ಲೋಡ್ ಮಾಡ್ಕೊಂಬರಂಗಿದ್ರೆ ಅನ್ಲೋಡ್ ಆಗುತ್ತಾ ಇಲ್ವೋ ಕೇಳಿ ಮಾಡಿ. ನಿನ್ನೆ ತುಮಕೂರೇ ಹಾಂ, ರಾಯ್ಪುರಿಂದ ಯಾರಾದರೂ ಲೋಡ್ ಮಾಡ್ಕೊಂಬರಂಗಿದ್ರೆ ಮಾರ್ಕೆಟ್ ಫೋನ್ ಮಾಡಿಬಿಟ್ಟು ಮಂಡ್ಯವ್ರಿಗೆ ಕೇಳ್ಬಿಟ್ಟು ಲೋಡ್ ಮಾಡಿ. ನಿನ್ನೆನೇ ಅನ್ಲೋಡ್ ಆಗಬೇಕಾಗಿತ್ತು, ಒಂದೂವರೆಗೆ ಬಂದಿದ್ದೀನಿ, ಇವಾಗ ಅನ್ಲೋಡ್ ಮಾಡ್ತಾ ಇದ್ದಾರೆ. ಎರಡು ದಿವಸ ವೇಸ್ಟು, ಅಲ್ಲಿ ಲೋಡಿಂಗ್ಗೆ ಒಂದು ದಿವಸ ವೇಸ್ಟು, ಇಲ್ಲಿ ಅನ್ಲೋಡಿಗೆ ಒಂದು ದಿವಸ ವೇಸ್ಟು. ಏನು ಮಾಡೋಕ್ಕಾಗಲ್ಲ, ಕೇಳ್ಕೊಂಬನ್ನಿ ಬರಬೇಕಾದ್ರೆ ಯಾರಾದರೂ ಲೋಡ್ ಮಾಡಿದ್ರೆ. ಹಿಂಗೆ ಕಂಪ್ಲೀಟ್ ಆಯಿತು. ಸೇಟಿಗೆ ಫೋನ್ ಮಾಡಿದ್ದೀನಿ, ಬಾಡಿಗೆ ಹಾಕ್ತಾರೆ. ಇಲ್ಲಿಂದ ಮತ್ತೆ ಲೋಡ್ ಸೆಟ್ಟಾಗಿದೆ ಕರ್ನಾಟಕಕ್ಕೆ. ಎಲ್ಲಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.
Patty like forgetting out the coupe at the lot.